ಸಂವಿಧಾನ ಸಮರ್ಪಣಾ ದಿನಾಚರಣಾ ಅಂಗವಾಗಿ ಸಮತಾ ಸೇನೆ ಹಾಗೂ ಭೀಮಾ ಆರ್ಮಿ ಮಹಿಳಾ ಸೈನ್ಯ ದಳ ಪಥಸಂಚಲನ ಮಾಡಿ ಇಡೀ ದೇಶವೇ ತಿರುಗಿ ನೋಡುವ ಹಾಗೆ ಪಥಸಂಚಲನ ಮಾಡಿದರು. ಸುಮಾರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮಹಿಳಾ ಆರ್ಮಿ ಹಾಗೂ ಇತರೆ ಕಾರ್ಯಕರ್ತರೆಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ಚಿತ್ತಾಪುರ ಪಟ್ಟಣದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದರು. ಈ ಪಥಸಂಚಲನ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಹಾಗೆ ಮಹಿಳಾ ಆರ್ಮಿಯವರು ನೀಲಿ ವರ್ಣದಲ್ಲಿ ಮಿನುಗಿದರು. ಚಿತ್ತಾಪುರದ ರೋಡಿನ ಉದ್ದಗಲಕ್ಕೂ ಡೊಳ್ಳು, ಹಲಿಗೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘೋಷಣೆಗಳು ಮೊಳಗಿದವು. ಇಡೀ ಚಿತ್ತಾಪುರವೇ ಗುಂಗೇರುವಂತೆ ಘೋಷಣೆಗಳು ಕೂಗುತ್ತಾ ಸಮತಾ ಸೇನೆ ಹಾಗೂ ಭೀಮಾ ಆರ್ಮಿ ಮಹಿಳಾ ಆರ್ಮಿಯವರು ಪಥಸಂಚಲನ ಮಾಡಿ ಇಡೀ ದೇಶವೇ ತಿರುಗಿ ನೋಡುವ ಹಾಗೆ ಪಥಸಂಚಲನ ಮಾಡಿದ್ದಾರೆ. ಈ ಪಥಸಂಚಲನದಲ್ಲಿ ಸರ್ವ ಸಮಾಜದವರು ಭಾಗವಹಿಸಿ ಸ್ವ ಇಚ್ಛೆಯಿಂದ ಬಹು ವಿಜೃಂಭಣೆಯಿಂದ ಪಥಸಂಚಲನ ಜರುಗಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಯವರಾದಂಥ ಮಾನ್ಯ ಹೆಚ್ಚುವರಿ ಎಸ್ ಪಿ ಸಾಹೇಬರಾದಂಥ ಮಹೇಶ್ ಮೇಘಣ್ಣ ಸಾಹೇಬರ ನೇತೃತ್ವದಲ್ಲಿ ಬಂದಂಥ ಸಮಸ್ತ ಪೊಲೀಸ್ ಇಲಾಖೆ ಬಹು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಕಾರ್ಯಕ್ರಮವನ್ನು ಯಾವುದೇ ಅಡೆತಡೆಗಳಿಲ್ಲದೆ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಬೆಂಬಲ ನೀಡಿದರು.
ಚಿತ್ತಾಪುರನಲ್ಲಿ ನಡೀತಕ್ಕಂಥ ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ ಈ ಭವ್ಯ ಮೆರವಣಿಗೆಯನ್ನು ನಡೀತಾ ಇದೆ. ಈ ಭವ್ಯ ಮೆರವಣಿಗೆಯಲ್ಲಿ ಚಿತ್ತಾಪುರ ತಾಲೂಕಿನ ಎಲ್ಲಾ ಸಮಾಜದ ಮುಖಂಡರು ಮತ್ತು ಎಲ್ಲಾ ಪಕ್ಷದ ಮುಖಂಡರು ಮತ್ತು ಎಲ್ಲಾ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸುವುದರ ಮೂಲಕವಾಗಿ, ಜೊತೆಗೆ ಭೀಮ ನಡಿಗೆಯನ್ನು ನಡೀತಕ್ಕಂಥ ಸಮತಾ ಸೈನಿಕ ದಳದ ಕಾರ್ಯಕರ್ತರು ಸಹಿತ ಇದರಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಕಾರ್ಯಕ್ರಮವನ್ನ ಸಂವಿಧಾನ ಜಾರಿಗೆ ಬಂದಿರತಕ್ಕಂಥ ದಿನವನ್ನ ಸುಮಾರು ವರ್ಷಗಳಿಂದ, ಯಾಕಂದ್ರೆ ದೇಶ ಸ್ವಾತಂತ್ರ್ಯ ಹೊಂದಿದ ನಂತರ ದೇಶಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಬೇಕಾಗಿತ್ತು. ಯಾವ ಮಾದರಿಯಲ್ಲಿ ಸಂವಿಧಾನವನ್ನ ರಚಿಸಬೇಕು ಅಂತಕ್ಕಂಥ ಗೊಂದಲದಲ್ಲಿ ನಮ್ಮ ಏನಂದ್ರೆ ದೇಶದ ನಾಯಕರು ಇದ್ದರು ಅಂತಕ್ಕಂಥದ್ದನ್ನ, ಯಾಕಂದ್ರೆ ಇಂಗ್ಲೆಂಡ್ ಮಾದರಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗ್ಬೇಕು ಅಥವಾ ಅಮೆರಿಕ ಮಾದರಿಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗ್ಬೇಕು ಅಂತಕ್ಕಂಥ ಬಹಳಷ್ಟು ಗೊಂದಲದಲ್ಲಿ ಇರ್ತಕ್ಕಂಥ ಕಾರಣಕ್ಕಾಗಿ ಅಂತ ಸಂದರ್ಭದಲ್ಲಿ ಸಾಕಷ್ಟು, ಯಾಕಂದ್ರೆ ಈ ದೇಶ ವಿವಿಧ ಸಂಸ್ಕೃತಿಯಿಂದ ಕೂಡಿರ್ತಕ್ಕಂಥದ್ದು. ನಮ್ಮಲ್ಲಿ ಜಾತಿ ಬೇರೆ ಇದೆ, ಧರ್ಮ ಬೇರೆ ಇದೆ, ಭಾಷೆ ಬೇರೆ ಇದೆ, ಏನಂದ್ರೆ ಮತ್ತೆ ಉಡುಗೆ ತೊಡುಗೆಗಳು ಬೇರೆ ಇವೆ.
ಊಟ ಮಾಡ್ತಕ್ಕಂಥ ಆಹಾರ ಪದ್ಧತಿ ಬೇರೆ ಇದೆ, ರಾಜ್ಯ ಬೇರೆ ಬೇರೆ ಇವೆ. ಯಾಕಂದ್ರೆ ಭಾಷಾವಾರು ಪ್ರಾಂತ್ಯಗಳ ರಚನೆ ಆದ ನಂತರ ಈ ನಿಟ್ಟಿನಲ್ಲಿ ದೇಶದ ಸಂವಿಧಾನ ಅಂತಕ್ಕಂಥದ್ದು ಒಂದೇ ಮಾದರಿಯಲ್ಲಿ ರಚನೆ ಆಗ್ಬೇಕು ಇಡೀ ದೇಶಕ್ಕೆ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿ. ಅದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಜವಾಬ್ದಾರಿಯನ್ನು ವಹಿಸಲಿಕ್ಕೆ ಏನಂದ್ರೆ ಸುಮಾರು ಈ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿಯಲ್ಲಿರ್ತಕ್ಕಂಥ ಎಲ್ಲಾ ರಾಷ್ಟ್ರದ ನಾಯಕರು ಅಂಬೇಡ್ಕರ್ ಅವರಿಗೆ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡುವುದರ ಮೂಲಕವಾಗಿ ಇಡೀ ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಒಳಗೊಂಡಿರ್ತಕ್ಕಂಥ ಸಂವಿಧಾನ ಮತ್ತು ಇದು ಸಂವಿಧಾನ ಜಾರಿಗೆ ಬರಬೇಕಾದ್ರೆ ಸುಮ್ಮನೆ ಎಲ್ಲೇ ಕುಂತು ಬರಲಿಲ್ಲ, ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಸಂವಿಧಾನ ರಚನಾ ಸಮಿತಿ ಅಂತಕ್ಕಂಥದ್ದಿತ್ತು. ಆ ರಚನಾ ಸಮಿತಿಗೆ ಆಯ್ಕೆ ಆಗಿರ್ತಕ್ಕಂಥ ಎಲ್ಲಾ ಸದಸ್ಯರು ಜನರಿಂದ ಆಯ್ಕೆಗೊಂಡವರಾಗಿದ್ದರು ಅಂತಕ್ಕಂಥದ್ದನ್ನ ಆ ರಚನಾ ಸಮಿತಿ ಅಂತಕ್ಕಂಥದ್ದೇನೆಂದ್ರೆ ಇಡೀ ಮುನ್ನೂರ ತೊಂಬತ್ತೈದು ವಿಧಿಗಳ ಒಳಗೊಂಡಿರ್ತಕ್ಕಂಥ ಸಂವಿಧಾನವನ್ನ ಸುಮಾರು ಒಂದು ನೂರ ಹದಿನಾಲ್ಕು ದಿನಗಳ ಕಾಲ ಚರ್ಚೆ ನಡೀತಾ ಇದ್ರ ಬಗ್ಗೆ. ಆ ಚರ್ಚೆಯನ್ನ ಏನ್ ನಡೀತಾ ಅಂದ್ರೆ ಪ್ರತಿಯೊಂದು ವಿಧಿಯ ಮೇಲೆ ಮುನ್ನೂರ ತೊಂಬತ್ತೈದು ವಿಧಿಗಳಲ್ಲಿ ಏನೆಲ್ಲ ಒಳಗೊಂಡಿದೆ ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಚರ್ಚೆ ನಡೀತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಂದು ವಿಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಬಂಧುಗಳೇ, ಸಮರ್ಪಕವಾಗಿರ್ತಕ್ಕಂಥ ಸಂವಿಧಾನವನ್ನ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿಪೂರ್ಣವಾಗಿರ್ತಕ್ಕಂಥ ಸಂವಿಧಾನವನ್ನ ರಚನೆ ಮಾಡುವುದರ ಮೂಲಕವಾಗಿ ನವೆಂಬರ್ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳ ಏನಂದ್ರೆ ಆ ತಿಂಗಳಲ್ಲಿ ಈ ಸಂವಿಧಾನವನ್ನ ಏನಂದ್ರೆ ಕಾನೂನು ರೂಪದಲ್ಲಿ ಈ ದೇಶದ ಎಲ್ಲಾ ನಾಗರಿಕರು ಒಪ್ಕೊಂಡಿರ್ತಕ್ಕಂಥ ದಿನವನ್ನ ಇವತ್ತು ಚಿತ್ತಾಪುರ್ನಲ್ಲಿ ಭವ್ಯ ಮೆರವಣಿಗೆ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೆ ಅಂತಕ್ಕಂಥದ್ದನ್ನ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ಲರನ್ನ ಮತ್ತೊಮ್ಮೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ತಮ್ಮ ಹೆಸರು ಸರ್?
ರಮೇಶ್ ಕವಡೆ.
ತಿಪ್ಪಣ್ಣ ದೊಡಮನಿ, ದಿಗ್ಗಾಂವ್ ಗ್ರಾಮದವನಾಗಿದ್ದು, ನಾನು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಎನ್ ಎಸ್ ಪದವಿ ಪೂರ್ವ ಕಾಲೇಜ್ ಚಿತ್ತಾಪುರದಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸಂವಿಧಾನದ ವಿಷಯವನ್ನೇ ಬೋಧಿಸುವ ಕಾರಣಕ್ಕಾಗಿ ನಾನು ಇವತ್ತು ಸಂವಿಧಾನ ಸಮರ್ಪಣೆ ದಿನಾಚರಣೆ ಅಂಗವಾಗಿ ಕನ್ನಡ ಕಲಾವೆದಿಕೆ ಚಾನಲ್ನೊಂದಿಗೆ ನನ್ನ ವಿಚಾರವನ್ನು ಹಂಚಿಕೊಳ್ಳಬೇಕಂತೇಳಿ ಬಯಸಿದ್ದೇನೆ. ವಿಷಯ ಕಾರಣ ಏನಪ್ಪ ಅಂದರೆ, ಇವತ್ತು ದೇಶದಲ್ಲಿ ಜಾತಿವಾದಿ ಶಕ್ತಿಗಳು, ಮನುವಾದಿ ಶಕ್ತಿಗಳು ಉಲ್ಬಣವಾಗಿ ದೇಶ ಅನ್ನುವಂಥದ್ದು ವ್ಯವಸ್ಥಿತವಾಗಿ ಮುನ್ನಡೆಸಲಿಕ್ಕೆ ಅಡೆತಡೆಗಳಾಗ್ತಕ್ಕಂಥ ಸಂದರ್ಭಗಳಲ್ಲಿ ಎಲ್ಲ ಜಾತಿ, ಎಲ್ಲ ಬಂಧು ಬಳಗದವರು, ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಒಂದುಗೂಡಿ ಸಂವಿಧಾನ ಸಮರ್ಪಣೆ ದಿನ ಎಲ್ಲ ಆಚರಣೆ ಮಾಡ್ತಿರ್ತಕ್ಕಂಥದ್ದು ಭಾಳ ಸಂತೋಷಕರವಾಗಿರ್ತಕ್ಕಂಥ ದಿನ. ಇವತ್ತು ಚಿತ್ತಾಪುರದಲ್ಲಿ ಹಬ್ಬದ ವಾತಾವರಣ ಇದೆ. ಎಂಥ ಹಬ್ಬ ಅಂದರೆ ಸಂವಿಧಾನ ಸಮರ್ಪಣೆ ದಿನದ ಹಬ್ಬ.
ಇಪ್ಪತ್ತಾರು ನವೆಂಬರ್ಗೆ ಮಾಡಬೇಕಾಗಿತ್ತು. ಆದರೆ ಅವತ್ತು ದೇಶದ ತುಂಬೆಲ್ಲ ಸಂವಿಧಾನ ಸಮರ್ಪಣೆ ದಿನ ಆಚರಣೆ ಮಾಡುವ ಸಲುವಾಗಿ ಸ್ವಲ್ಪ ವಿಳಂಬವಾಗಿದೆ. ಎಲ್ಲ ಬಂದು ದಿನವನ್ನು ಸಮರ್ಪಕವಾಗಿ ನಡೆಸಿಕೊಟ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ದೇಶವನ್ನು ಕಟ್ಟತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕು, ದೇಶದ ವ್ಯವಸ್ಥೆಯನ್ನು ಕಾಪಾಡುವಂಥ ಪ್ರಯತ್ನಗಳನ್ನು ಮಾಡಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇಡೀ ಜಗತ್ತಿನಲ್ಲೇ ಬಹಳ ಸಮರ್ಪಕವಾಗಿರ್ತಕ್ಕಂಥ ಸಂವಿಧಾನ. ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು ಕಂಪೇರ್ ಮಾಡಿದರೆ ಬೇರೆ ಬೇರೆ ದೇಶದಗಳಲ್ಲಿ ಒಂದೇ ಜಾತಿ ಒಂದೇ ಧರ್ಮ ಇರುವುದರಿಂದ ಆಯಾ ಜಾತಿ ಆಯಾ ಧರ್ಮಕ್ಕನುಗುಣವಾಗಿರ್ತಕ್ಕಂಥ ಸಂವಿಧಾನ ಇದೆ. ಆದರೆ ಭಾರತ ಸಂವಿಧಾನ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವಾಗಿತ್ತು. ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಪ್ರಯತ್ನದ ಹಾದಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಅಂತ ಮಹಾನ್ ಸಂವಿಧಾನವನ್ನು ಬರೆದು ಇಡೀ ಜನತೆಯ ಏಕತೆಯನ್ನ, ದೇಶದ ಐಕ್ಯತೆಯನ್ನ, ಒಗ್ಗಟ್ಟನ್ನ ಇಡೀ ಜಗತ್ತಿನಲ್ಲೇ ಪ್ರದರ್ಶನ ಮಾಡಬೇಕು, ಭಾರತ ಶಕ್ತಿಶಾಲಿ ರಾಷ್ಟ್ರ ಆಗಬೇಕು ಅನ್ನುವಂಥ ಉದ್ದೇಶ ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದಾಗಿತ್ತು. ಅದಕ್ಕೆ ಇವತ್ತು ಚಿತ್ತಾಪುರದಲ್ಲಿ ಅಂಬೇಡ್ಕರ್ ಅವರ ಆಶಯ, ಅಂಬೇಡ್ಕರ್ ಅವರ ಕನಸು ಈ ಸಂವಿಧಾನ ಸಮರ್ಪಣೆ ದಿನಾಚರಣೆ ಅಂಗವಾಗಿ ನೆರವೇರ್ತಾ ಇದೆ ಅನ್ನುವಂಥದ್ದು ನನ್ನ ಭಾವನೆ. ಜೈ ಭೀಮ್. ಎಲ್ಲರಿಗೂ ಸಂವಿಧಾನ ಸಮರ್ಪಣೆ ದಿನದ ಶುಭಾಶಯಗಳು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಈ ಸಂವಿಧಾನ ಸಮರ್ಪಣಾ ದಿನ ಮತ್ತು ಸಂವಿಧಾನ ಸಮಾವೇಶಕ್ಕೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ ಮತ್ತು ವಿವಿಧ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೂ ಆರ್ಥಿಕವಾಗಿರ್ತಕ್ಕಂಥ ಸ್ವಾಗತ ಕೋರುತ್ತಾ, ಇವತ್ತು ಸಂವಿಧಾನ ಸಮರ್ಪಣಾ ದಿನ ಒಂದು ಹಬ್ಬದ ವಾತಾವರಣವಾಗಿ ಆಗಮಿಸ್ತಿದೆ. ನನ್ನ ಹೆಸರು ಮಲ್ಲಿಕಾರ್ಜುನ್ ಮದನ್ಕರ್ ರಾವೂರ್ ಅಂತ. ನಾನು ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತತವಾಗಿ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿವಸವನ್ನು ತೆಗೆದುಕೊಂಡು ಈ ವಿಶ್ವದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಲಿಖಿತ ಸಂವಿಧಾನ, ಆನೆ ಗಾತ್ರದ ಸಂವಿಧಾನ, ವಿಶ್ವದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸಂವಿಧಾನ ಸಮರ್ಪಣಾ ದಿನ ಮತ್ತು ಸಮಾವೇಶಕ್ಕಾಗಿ ಈ ಒಂದು ಚಿತ್ತಾಪುರ ಗ್ರಾಮದಲ್ಲಿ ಎಲ್ಲರೂ ಆಗಮಿಸಿದ್ದೀರಿ. ಎಲ್ಲರಿಗೆ ಏನಪ್ಪ ಅಂದ್ರೆ ಎಲ್ಲರ ಪರವಾಗಿ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮವನ್ನು ಎಲ್ಲರೂ ಅವರಿವರನ್ನದೇ ಎಲ್ಲ ಜಾತಿ ಧರ್ಮ ಬಂಧು ಬಳಗದವರು ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ ಧನ್ಯವಾದಗಳು.